ಎಲ್ಲರಿಗೂ ನಮಸ್ಕಾರ. ಇದು ಕುಣಿಗಲ್ ತುಮಕೂರು ಮಧ್ಯೆ ಇರುವ ಶ್ರೀ ಹೆಬ್ಬೂರು ಕ್ಷೇತ್ರದ ಶ್ರೀ ಘನಪುರಿ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ. ಇದು ಇದು ಶ್ರೀ ಕಾಶಿ ವಿಶ್ವೇಶ್ವರ ಸ್ವಾಮಿಯ ಉದ್ಭವ ಮೂರ್ತಿ. ಇದು ಶ್ರೀ ಘನಪುರಿ ವೀರಭದ್ರೇಶ್ವರ ಸ್ವಾಮಿಯ ಗರ್ಭಗುಡಿ.
ಎಲ್ಲರಿಗೂ ಧನ್ಯವಾದಗಳು. ಇನ್ನೇನು ಕೆಲವೇ ದಿನಗಳಲ್ಲಿ ಜಾತ್ರಾ ಮಹೋತ್ಸವ ಪ್ರಾರಂಭವಾಗಲಿದೆ. ಇಲ್ಲಿ ವಿಶೇಷವಾಗಿ ಏಪ್ರಿಲ್ ತಿಂಗಳಲ್ಲಿ 22 ಭೂತವಾಹನ, 23 ಕೊಂಡೋತ್ಸವ, 24ನೇ ದಿನ ವಿಶೇಷವಾಗಿ ಅದ್ಧೂರಿಯಾಗಿ ವೀರಭದ್ರೇಶ್ವರನ ಬ್ರಹ್ಮರಥೋತ್ಸವ ಇರುತ್ತದೆ. ದಯವಿಟ್ಟು ಎಲ್ಲ ಭಕ್ತಾದಿಗಳು ಶ್ರೀ ವೀರಭದ್ರೇಶ್ವರ ಸ್ವಾಮಿಯ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬೇಕಾಗಿ ವಿನಂತಿ. ಇದರ ಪ್ರಧಾನ ಅರ್ಚಕರಾದ ಶ್ರೀ ಶಿವಸ್ಕಂದ ದೀಕ್ಷಿತ್ ಇವರು ವಿದ್ಯಾರ್ಥಿ ಶ್ರೀ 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 ರವಿಶಂಕರ್ ಗುರುಜಿ ಆಶ್ರಮದಲ್ಲಿ ವೇದ ಅಧ್ಯಯನ ಮಾಡಿದ್ದಾರೆ ಹಾಗೂ ವೇದ ಪಂಡಿತರು. ದಯವಿಟ್ಟು ಹಾಗೂ ಆಗಮ ಪಂಡಿತರಾಗಿದ್ದಾರೆ. ದಯವಿಟ್ಟು ಎಲ್ಲರೂ ಇದೇ ತಿಂಗಳು ಏಪ್ರಿಲ್ 22, 23, 24 ದಯವಿಟ್ಟು ಎಲ್ಲ ಭಕ್ತಾದಿಗಳು ಬರಬೇಕಾಗಿ ವಿನಂತಿ. ಹಾಗೂ ಅದ್ಧೂರಿ ಬ್ರಹ್ಮರಥೋತ್ಸವ ಇರುತ್ತದೆ ಹಾಗೂ ಅನ್ನದಾಸೋಹ ಇರುತ್ತದೆ. ದಯವಿಟ್ಟು ಎಲ್ಲ ಭಕ್ತಾದಿಗಳು ಬರಬೇಕಾಗಿ ವಿನಂತಿ. ಇಂತಿ ನಿಮ್ಮ ವಿಶ್ವಾಸಿ ಶಿವಸ್ಕಂದ ದೀಕ್ಷಿತ್, ಪ್ರಧಾನ ಅರ್ಚಕರು.